ಬೆಂಗಳೂರಿನ ಮಹದೇವಪುರ ಕ್ಷೇತ್ರದಲ್ಲಿವೆ ಮಲಗುವಷ್ಟು ಆಳದ ಗುಂಡಿಗಳು. ರಸ್ತೆ ಗುಂಡಿಯಲ್ಲಿ ಮಲಗಿ ವಿಭಿನ್ನ ಪ್ರತಿಭಟನೆ ಮಾಡಿದ ಎಎಪಿ ಕಾರ್ಯಕರ್ತರು.
ಈಗ ಮೇಲೆ ಇದೆ ನೋಡಿ, ಎಂಟಡಿಗೂ ಮೇಲೆ ಇದೆ ಇದು.
ಮೆಜರ್ಮೆಂಟ್ ಮೆಜರ್ಮೆಂಟ್ ನೋಡಿ,
ಮಲ್ಕೊಂಡ್ರೆ ಕಾಣಿಸ್ತಾ ಇಲ್ಲ ಅದು. ರೋಡ್ ಸಮ ಇದೆ ಅದು.
ರೋಡ್ ಸಮ ಇದು, ಇದು ರೋಡ್ ಸಮ ಇದು.
ಅವ್ರು ಮಲ್ಕೊಂಡ್ರೆ ಕ್ಲೀನ್ ಆಗಿ ರೋಡ್ ಸಮ.
ಇಷ್ಟಪ್ಪ ಹಳ್ಳ ಇದ್ರೆ ನಾಳೆ ದಿನ ಇಲ್ಲಿ ಬಿದ್ದವನ್ ಹಿಂಗೆ ಮಲಗ್ಬೇಕಾಗುತ್ತೆ. ಇದೇ ಹಳ್ಳದಲ್ಲೇ, ಈ ಹಳ್ಳನಲ್ಲೇ ಮಲಗ್ಬೇಕಾಗುತ್ತೆ ಇಲ್ಲಿ ಬಿದ್ರೆ. ಇಷ್ಟ ದೊಡ್ಡ ಹಳ್ಳ ಇಟ್ಟಿದ್ದೀರಾ, ಹಿಂಗೆಲ್ಲ ಇಟ್ಟು ನಿಮ್ಗೆ ನಿಮ್ಗೇನ್ ಕಣ್ಣು ಕಾಣಿಸ್ತಾ ಟ್ರಾನ್ಸ್ಫಾರ್ಮರ್ ಇದೆ.
ನೋಡಿ, ಲೆವೆಲ್ ಆಗಿದೆ, ಲೆವೆಲ್ ಇದೆ. ಟ್ರಾನ್ಸ್ಫಾರ್ಮರ್ ಇದು ಆರಾಮಾಗಿ ನಡ್ಕೊಂಡು ವಾಕ್ ಮಾಡ್ಬೋದು.
ಈ ಈ ಕೇಬಲ್ಗಳೆಲ್ಲ ಹಿಂಗಿದೆ. ಯಾವ ಕೇಬಲ್ ಅಲ್ಲಿ ಕರೆಂಟ್ ಇದೆ, ಏನಿದೆ ಏನು ಗೊತ್ತಾಗಲ್ಲ ಸರ್. ಇದಕ್ಕಿಂತ ಮಹದೇವಪುರದಲ್ಲಿ ಇಬ್ರು ಸತ್ತಿದ್ದಾರೆ ಕರೆಂಟ್ ಶಾಕ್ ಹೊಡೆದು ಎರಡು ವರ್ಷದಲ್ಲಿ. ಈಗೂ ಮಳೆಗಾಲನೇ ಓಡ್ತಾ ಇದೆ. ಈ ರೀತಿ ಕೇಬಲ್ ಹಾಕಿದ್ರೆ ಯಾವ್ದ್ರಲ್ಲಿ ಕರೆಂಟ್ ಇದೆ ಯಾರಿಗೂ ಗೊತ್ತಿಲ್ಲ.
ಅದು ದೊಡ್ಡ ಅಪಾರ್ಟ್ಮೆಂಟ್ ಮುಂದೆಗಡೆ.
ಆ ಇದರಿಂದ ಈ ಸಲ ಯಾರಾದ್ರೂ ಅನಾಹುತ ಆಗಿ ಸತ್ರ ಯಾರು ಹೊಣೆ? ಕಟ್ಕೊಂಡಿದೆ ಇಲ್ಲಿ ಮೋರಿ ಈ ತರ ಕಟ್ಕೊಂಡಿದೆ. ಈ ರೀತಿ ಇದ್ರೆ ಡೆಂಗ್ಯೂನು ಬರುತ್ತೆ, ಕಾಲರಾ ಬರುತ್ತೆ, ಮಲೇರಿಯಾ ಬರುತ್ತೆ. ಎಲ್ಲಾ ವರ್ಲ್ಡ್ ಅಲ್ಲಿ ಎಷ್ಟು ರೋಗ ಇದೆಯೋ ಎಲ್ಲಾ ರೋಗನೂ ಉಲ್ಬಣ ಇಲ್ಲೇ ಆಗುತ್ತೆ.
ಸ್ನೇಹಿತರೆ ನಮಸ್ಕಾರ. ಇವತ್ತು ವಿಶೇಷವಾದ ಒಂದು ಸುದ್ದಿ ಏನಂದರೆ, ನಮ್ಮ ರಾಜ್ಯದಲ್ಲಿ, ಅದರಲ್ಲೂ ನಮ್ಮ ರಾಜಧಾನಿಯಲ್ಲಿ ಪ್ರತಿಯೊಂದನ್ನು ಪ್ರತಿಭಟನೆ ಮಾಡಿ ಪಡೆದುಕೊಳ್ಳುವಂತಹ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಉದಾಹರಣೆ ಅಂದರೆ ನಮ್ಮ ರಾಜ್ಯದಲ್ಲಿಯೇ ಮಹದೇವಪುರ ಕ್ಷೇತ್ರ ಅತಿ ಹೆಚ್ಚು ಟ್ಯಾಕ್ಸ್ ಕಟ್ ಕಟ್ಟಿಸಿಕೊಳ್ಳುವಂತಹ ಕ್ಷೇತ್ರವಾಗಿದೆ. ಅದನ್ನು ಈ ಹಿಂದೆ ಇದ್ದಂಥ ಶಾಸಕರು ಹೇಳ್ತಾ ಇದ್ದರು, ಈಗಿನ ಶಾಸಕರು ಹೇಳ್ತಾ ಇದ್ದಾರೆ. ಆದರೆ ಅಂಥ ಅತಿ ಹೆಚ್ಚು ಟ್ಯಾಕ್ಸ್ ಕಟ್ಕೊಳ್ಳುವಂತಹ ಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯಗಳು ಮರೀಚಿಕೆಯಾಗಿವೆ. ಇದನ್ನು ಸ್ಪಷ್ಟವಾಗಿ ಹೇಳಬಲ್ಲೆ ನಾನು. ಯಾಕಂದರೆ ಈ ಹಿಂದೆ ಕೂಡ ಪತ್ರಿಕಾ ಮಾಧ್ಯಮದಲ್ಲಿ ಇದ್ದಾಗೂ ಕೂಡ ಸಾಕಷ್ಟು ವರದಿಗಳು ಮಾಡಿದ್ದೀನಿ. ಆ ವರದಿಗಳು ಮಾಡಿದಾಗೆಲ್ಲ ಅಂದಿನ ಶಾಸಕರು ಕೆಂಡಾಮಂಡಲವಾಗಿ ನಮ್ಮನ್ನು ನೋಡಿದ ತಕ್ಷಣ ಬೇಚೆ ಬಿದ್ದು ಅಯ್ಯೋ ವಿಚಿತ್ರವಾಗಿ ವರ್ತನೆ ಮಾಡುವಂಥದ್ದು. ಇದೀಗ ನಾವು ಮತ್ತೆ ಅದೇ ಸಂಬಂಧಪಟ್ಟ ನಮ್ಮ ದಾರಿ ಮಾಮೂಲಿ ಇದ್ದೇ ಇರುತ್ತೆ. ಏನು ಸಮಸ್ಯೆಗಳಿರುತ್ತೆ ಅದನ್ನು ತೆರೆದಿಡುವಂಥದ್ದು ನಮ್ಮ ಪತ್ರಿಕಾ ಧರ್ಮ, ನಮ್ಮ ಪತ್ರಕರ್ತರ ಕೆಲಸ ಕಾರ್ಯ ಕೂಡ. ಹಾಗಿರುವಾಗ ಇತ್ತೀಚೆಗೆ ಒಂದಿಷ್ಟು ವರದಿಗಳನ್ನ ತೆರೆದಿಟ್ವಿ. ಅದಕ್ಕೆ ಶಾಸಕರು ಕಿಂಚಿತ್ತು ಗಮನ ಹರಿಸಿಲ್ಲ. ಈ ಹಿಂದೆ ಇದ್ದಂಥ ಅರವಿಂದ್ ಲಿಂಬಾವಳಿ ಕೂಡ ಅಷ್ಟೇ, ತುಂಬ ದಪ್ಪ ಚರ್ಮದ ವ್ಯಕ್ತಿ. ಆ ಥರ ವರದಿಗಳನ್ನು ಬದಲಾವಣೆಗೆ ಹಾಕಿದರೆ ಅವರು ವೈಯಕ್ತಿಕವಾಗಿ ತಗೊಳ್ಳುವಂಥ ವ್ಯಕ್ತಿ. ಸದ್ಯಕ್ಕೆ ಈಗ ಅವರ ಧರ್ಮಪತ್ನಿ ಮಂಜುಳಾ ಲಿಂಬಾವಳಿಯವರು ಶಾಸಕಿಯಾಗಿದ್ದಾರೆ.
ಅವರೀಗ ನಮಗೆ ಸ್ಥಳೀಯರು ಹೇಳೋ ಪ್ರಕಾರ ಶಾಸಕಿ ಆಗಿರೋದ್ರಿಂದ ಕ್ಷೇತ್ರಕ್ಕೇನು ಲಾಭ ಆಗಿಲ್ಲ. ಅವರೇನಿದ್ದರೂ ತಮ್ಮ ಬೇರೆ ಕೆಲಸ ಕಾರ್ಯಗಳಿಗೆ ಅನುಕೂಲ ಆಗುವಂಥ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮೂಲಭೂತ ಸೌಕರ್ಯಗಳನ್ನು ಸರಿಪಡಿಸುವಂತಹ, ಅಭಿವೃದ್ಧಿಪಡಿಸುವಂಥ ಕೆಲಸಕ್ಕೆ ಕೈ ಹಾಕ್ತಾ ಇಲ್ಲ. ಕೇಳಿದರೆ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ನಿಜ ಕಾಂಗ್ರೆಸ್ ಸರ್ಕಾರ ಇದೆ. ಸ್ಥಳೀಯವಾಗಿರುವಂಥ ಕೆಲವು ಕಾಂಗ್ರೆಸ್ ಮುಖಂಡರು ಅಷ್ಟೇ, ಅವೆಲ್ಲ ಡೀಲಿಂಗ್ ಬಾಬುಗಳು ಅಂತ ಹೇಳ್ಬೋದು. ಇದುವರೆಗೂ ಮೂಲತಃ ಮಹದೇವಪುರ ಕ್ಷೇತ್ರ ಹಿಂದೆ ಇದ್ದಂಥ ವರ್ತೂರು ಕ್ಷೇತ್ರದಲ್ಲಿ ಇದ್ದಂಥ ಒಂದು ಸಣ್ಣ ಒಂದು ಕ್ಷೇತ್ರ, ಪ್ರಬಲವಾದಂತಹ ಕಾಂಗ್ರೆಸ್ ಪಕ್ಷದ ಕ್ಷೇತ್ರವಾಗಿತ್ತು. ಆದರೆ ಲಿಂಬಾವಳಿಯವರು ಬಂದ ಮೇಲೆ ಬಿ ಜೆ ಪಿ ತಲೆ ಎತ್ತು, ಕಾಂಗ್ರೆಸ್ ಅವರು ಮಾತ್ರ ತಲೆ ಎತ್ತಿಲ್ಲ. ಯಾಕಂದರೆ ಕಾಂಗ್ರೆಸ್ ವೋಟರ್ಸ್ ಇದ್ದಾರೆ, ಎಲ್ಲ ಇದ್ದಾರೆ, ಅದು ಬೆಂಬಲಿಸುವಂಥ ಜನ ಇದ್ದಾರೆ, ಮುಖಂಡರಿದ್ದಾರೆ. ಬಟ್ ಚುನಾವಣೆ ಬಂದಾಗ ಅಡ್ಜಸ್ಟ್ಮೆಂಟ್ ರಾಜಕೀಯ, ಬಿ ಜೆ ಪಿ ಬಿಸಾಕುವಂಥ ಬಿಸ್ಕೆಟ್ಗೆ ಮುಲ್ಲಾಜಿಲ್ಲದೆ ಸದ್ದಿಲ್ಲದೆ ಬಾಚಿ ಬಾಯಿಗೆ ಬಡ್ದು ಹಾಕೊಳ್ಳುವಂಥ ಕಾಂಗ್ರೆಸ್ ಮುಖಂಡರಿದ್ದಾರೆ. ಇದು ನೇರ ನೇರವಾಗಿ ಹೇಳ್ತೀವಿ, ಯಾಕಂದರೆ ನಮ್ಮ ಹತ್ರ ಕೆಲವೊಂದು ಸಾಕ್ಷಿಗಳಿವೆ. ಆ ಥರ ಮುಖಂಡರೇ ಇರೋದ್ರಿಂದ ಕಾಂಗ್ರೆಸ್ ತಲೆ ಎತ್ತಾ ಇಲ್ಲ. ಅದು ಬಿಡಿ, ಅದು ರಾಜಕೀಯ ಒಂದು ಪಾರ್ಟ್ ಬಿಟ್ಬಿಡಿ, ಹೋಗಲಿ. ಮೂಲಭೂತ ಸೌಕರ್ಯಗಳ ಸಂಬಂಧಪಟ್ಟಂತ ಏನಾರು ಒಂದು ಪ್ರತಿಭಟಿಸ್ತಾರಾ? ಓ, ಈ ಶಾಸಕರು ಗಮನ ಹರಿಸ್ತಾರ ಅಂತ ಇಲ್ಲ, ಮಾಡಲ್ಲ. ಯಾಕಂದರೆ ಚುನಾವಣೆಯಲ್ಲಿ ತೊಗೊಂಡಿದ್ದಾರೆ ಬಕ್ಷೀಶು. ಹಾಗಾಗಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಕಾರ್ಯಕರ್ತರು ಧ್ವನಿ ಎತ್ತಾ ಇಲ್ಲ. ಹಾಗಾಗಿ ಅತಿ ಹೆಚ್ಚು ಮತಗಳಿಂದ ಮಂಜುಳಾ ಲಿಂಬಾವಳಿಯವರು ಗೆದ್ದಿದ್ದಾರೆ. ಅದನ್ನು ನಾವು ಬೇಷ್ ಅನ್ನಲೇಬೇಕು. ಇಂತಹ ವ್ಯವಸ್ಥೆಯಿಂದಾಗಿ ಹೈಕಮಾಂಡು ಮಹದೇವಪುರ ಕ್ಷೇತ್ರದಲ್ಲಿನ ಮುಖಂಡರುಗಳ ಹುದ್ದೆಗಳನ್ನು ಕಿತ್ತು ಬಿಸಾಕಿಬಿಟ್ಟಿದೆ ಅನ್ನೋದು ನಮ್ಗೆ ಕೇಳಿಬಂದಿದೆ. ಯಾಕೆ ಇವರು ಮಾಡುವಂತಹ ದಂಧೆಗಳು, ಅಡ್ಜಸ್ಟ್ಮೆಂಟ್ ರಾಜಕೀಯ ಗೊತ್ತಾಗಿ ಡಿ ಕೆ ಶಿವಕುಮಾರ್ ಅವರು ಇವರಿಗೆ ಈ ಕೊಟ್ಟಿರುವಂಥ ಹುದ್ದೆಗಳನ್ನು ಕಿತ್ಕೊಂಡಿದ್ದಾರೆ ಅನ್ನೋ ಮಾತು ಕೇಳಿಬಂದಿದೆ. ಅದು ನಿಜ ಕೂಡ. ಸದ್ಯಕ್ಕೆ ಇದ್ಯಾವುದನ್ನು ಲೆಕ್ಕಿಸದೆ ಆಮ್ ಆದ್ಮಿ ಪಕ್ಷ ಮಹದೇವಪುರ ಕ್ಷೇತ್ರದಲ್ಲಿ ಬಲವಾಗಿ ಬೇರೂರ್ತಾ ಇದೆ. ಮೃತ್ಯುಂಜಯವರು ತುಂಬ ಬಲವಾಗಿ ಬೇರೂರ್ತಾ ಇದ್ದಾರೆ ಅನ್ನೋದಕ್ಕಿಂತ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿಯೊಂದಕ್ಕೂ ಮಹದೇವಪುರದಲ್ಲಾಗುವಂಥ ಕುಂದುಕೊರತೆಗಳ ಕುರಿತು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಬೀದಿಗಿಳಿತಾ ಇದ್ದಾರೆ. ಈಗ ನೋಡಿ, ಈಗ ತೋರಿಸ್ತೀನಿ ಇವಾಗ ರಸ್ತೆ ಗುಂಡಿಗಿಳಿದಿದ್ದಾರೆ. ಗುಂಡೆಯಲ್ಲಿ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತ ಮಲಗಿದ್ದಾನೆ, ಆರಾಮಾಗಿ ಮಲ್ಕೋಬೋದು. ಅಷ್ಟು ದೊಡ್ಡ ಗುಂಡಿ ಬಿದ್ದಿದೆ ಬೆಳ್ಳಂಡೂರು ವಾರ್ಡಲ್ಲಿ. ತುಂಬ ಹೈಫೈ ವಾರ್ಡ್ ಅದು. ಅಂದರೆ ತುಂಬ ವಿದ್ಯಾವಂತರು, I T B ಟಿಲಿ ಕೆಲಸ ಮಾಡುವಂಥ ಜನಗಳೇ ಇರುವಂಥ ಏರಿಯಾದಲ್ಲಿ ಮನುಷ್ಯರು ಆರಾಮಾಗಿ ಮಲ್ಕೋಬೋದು ಒಳಗಡೆ.
ಅಷ್ಟು ಆಳವಾದಂಥ ಗುಂಡಿಗಳು ಬಿದ್ದಿದೆ. ಫುಟ್ಪಾತ್ಗಳು ಕೆಟ್ಟ ಕೆರೆ ಹಿಡಿದ್ಬಿಟ್ಟಿವೆ, ಗಬ್ಬು ನಾರತ್ತೆ. ಫುಟ್ಪಾತ್ಗಳು ಯಾಕಿದಾವೆ ಅಂದರೆ ಈ ಕೊಳಕ ಪಳಕ ಹಾಕೋಕ್ಕೆ ಕಸ ಹಾಕ್ಲಿಕ್ಕಿರುವಂಥ ಜಾಗಗಳಾಗ್ಬಿಟ್ಟಿದೆ. ಇನ್ನು ಬಿ ಬಿ ಎಂ ಪಿ ಅಧಿಕಾರಿಗಳು ತಲೆ ಕೆಡ್ಸ್ಕೊತಾ ಇಲ್ಲ ರೀ. ಅವರೆಲ್ಲ ಡೂಪ್ಲಿಕೇಟ್ ಬಿಲ್ಗಳು ಮಾಡ್ಕೊಂಡು ಇಷ್ಟು ಕಸ ಎತ್ತಿದ್ದೀವಿ, ಇಷ್ಟು ಬಿಟ್ಟಿದ್ದೀವಿ, ಬಿಲ್ ಮಾಡಿ ಹೊಡಿತಾನೆ. ಕೇಳೋರು ಯಾರೋ? ಯಾರು ಕೇಳಲ್ಲ. ಅಂಥದ್ರಲ್ಲಿ ಈ ಕಡೆ ಕಾಂಗ್ರೆಸ್ ಅವರು ಕೇಳಲ್ಲ, ಬಿ ಜೆ ಪಿಯರಂತೂ ಕೇಳೋ ಹಾಗಿಲ್ಲ. ಆದರೆ ಈ ಆಮ್ ಆದ್ಮಿ ಪಕ್ಷವರು ಧ್ವನಿ ಎತ್ತಿದ್ದಾರೆ, ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ ನಿರಂತರವಾಗಿ. ಆದರೆ ಭ್ರಷ್ಟ ಅಧಿಕಾರಿಗಳು ಕಿಂಚಿತ್ತು ತಲೆ ಕೆಡಿಸ್ಕೊತಾ ಇಲ್ಲ, ಏನಾಗುತ್ತಾ ಇಲ್ಲ. ಆದರೆ ಆಮ್ ಆದ್ಮಿ ಪಕ್ಷ ಮಾಡ್ತಿರುವಂತಹ ಪ್ರತಿಭಟನೆಯನ್ನು ನಾವು ಶ್ಲಾಘಿಸಲೇಬೇಕು, ಅಭಿನಂದಿಸಲೇಬೇಕು. ಯಾಕಂತ ಹೋರಾಟಗಾರರು ಇರುವುದರಿಂದಲೇ ಕೆಲವು ಅಧಿಕಾರಿಗಳಿಗಾಗಲಿ ರಾಜಕಾರಣಿಗೆ ಅಳುಕಿರುತ್ತೆ, ಹೌದು ಒಂದಿಷ್ಟು ಒಳ್ಳೆ ಕೆಲಸ ಮಾಡಬೇಕು ಅನ್ನೋದನ್ನು ಅದನ್ನು ಮಾಡ್ತಾ ಇದ್ದಾರೆ. ಈಗ ನೋಡಿ, ಈಗ ರಸ್ತೆಗಳಿಗೆ ಹೋರಾಟ ಮಾಡೋದು ಆಮ್ ಆದ್ಮಿ ಪಕ್ಷದ ಕೆಲವು ಕಾರ್ಯಕರ್ತರು ಮಲಗಿದ್ದಾರೆ ಅಂತ ಗುಂಡಿಗಳ ದರ್ಶನವನ್ನು ಈಗ ಮಾಡಿಸ್ತೀವಿ, ದಯವಿಟ್ಟು ಗಮನಿಸಿ.
ಅಪಾರ್ಟ್ಮೆಂಟ್ ಇದೆ.
ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಿವೆ ಎಲ್ಲ. ಒಳ್ಳೆ ದೊಡ್ಡ ಏರಿಯಾ, ದೊಡ್ಡ ರೋಡು, ಅರವತ್ತಡಿ ರೋಡು, ಎಲ್ಲ ಅರವತ್ತಡಿ ರೋಡ್ ಇದೆ. ಆ ಅರವತ್ತಡಿ ರೋಡಲ್ಲಿ ಎಂಟಡಿ ಹಳ್ಳ ಇದೆ.
ಒಬ್ರು ಮಲ್ಕೋಬೋದು.
ಸರ್ ಇದು ಅವ್ರಿಗೆ ಹಂಗೆ ತೋರಿಸಿದ್ರೆ ಗೊತ್ತಾಗೋದಿಲ್ಲ, ನೋಡಿ ತೋರಿಸ್ತೀನಿ. ಎಂಟಡಿಗೆ ಮೇಲೆ ಇದೆ ನೋಡಿ, ಎಂಟಡಿಗೂ ಮೇಲೆ ಇದೆ ಇದು.
ಮೆಜರ್ಮೆಂಟ್ ಮೆಜರ್ಮೆಂಟ್
ಮಲ್ಕೊಂಡ್ರೆ ಕಾಣಿಸ್ತಾ ಇಲ್ಲ ಸರ್, ರೋಡ್ ಸಮ ಇದೆ ಅದು.
ರೋಡ್ ಸಮ ಇದು, ರೋಡ್ ಸಮ ಇದು.
ಅವ್ರು ಮಲ್ಕೊಂಡ್ರೆ ಕ್ಲೀನ್ ಆಗಿ ಸಮ.
ಇಷ್ಟಪ್ಪ ಹಳ್ಳ ಇದ್ರೆ ನಾಳೆ ದಿನ ಇಲ್ಲಿ ಬಿದ್ದವನ್ ಹಿಂಗೆ ಮಲಗ್ಬೇಕಾಗುತ್ತೆ, ಇದೇ ಹಳ್ಳದಲ್ಲೇ, ಈ ಹಳ್ಳನಲ್ಲೇ ಮಲಗ್ಬೇಕಾಗುತ್ತೆ ಇಲ್ಲಿ ಬಿದ್ರೆ. ಇಷ್ಟು ದೊಡ್ಡ ಹಳ್ಳ ಇಟ್ಟಿದ್ದೀರಾ, ಹಿಂಗೆಲ್ಲ ಇಟ್ಟು ನಿಮ್ಗೆ ನಿಮ್ಗೇನ್ ಕಣ್ಣು ಕಾಣಿಸ್ತಾ ಇಲ್ವಾ ಇಲ್ಲಿ?
ನೋಡಿ, ಲೆವೆಲ್ ಆಗಿದೆ, ಲೆವೆಲ್ ಇದೆ.
ಹಾ, ಇಷ್ಟು ದೊಡ್ಡ ಹಳ್ಳ ಇದೆ ನೋಡಿ, ಕಾಣಿಸ್ತಾ ಇಲ್ವಾ? ಎಂಟಡಿಗೂ ಮೇಲೆ ಇದೆ ಹಳ್ಳ.
ಏನ್ ಹೇಳ್ಬೇಕು ಅಂದ್ರೆ ನನಗೆ ಬಾಯಿಂದ ವರ್ಡ್ಸ್ಗಳು ಬರ್ತಿಲ್ಲ. ಇಷ್ಟು ದೊಡ್ಡ ಹಳ್ಳ ಇದು, ಕಳಪೆ ಕಾಮಗಾರಿ ಇದು. ಏನೋ ಸೀವೇಜ್ಗೋ ಏನೋ ಯಾವ್ದೋ ಕೆಲ್ಸಕ್ಕೆ ಹಳ್ಳ ತೋಡಿದೀರಾ, ತೋಡ್ಬಿಟ್ಟು ಕಾಟಾಚಾರಕ್ಕೆ ಮೇಲ್ಗಡೆ ಮುಚ್ಚಿದೀರಾ. ಮಳೆ ಬಂದಿದೆ, ಒಳಗೋಗಿದೆ ನೋಡಿ, ಟಾರ್ ಮೇಲ್ಗಡೆ ಹಾಗೆ ಇದೆ, ಒಳಮಟ್ಟ ಕುಸಿದ್ ಒಳಗೋಗಿದೆ. ಹೆಚ್ಚು ಕಮ್ಮಿ
ನಾಲ್ಕು ಇಂಚ ನೋಡಿ ನೋಡಿ ನೋಡಿ
ನಾಲ್ಕು ಇಂಚು ನಾಲ್ಕು ಇಂಚು ಹಳ್ಳ ಇದೆ ರೋಡಲ್ಲಿ. ಕಲ್ಲುಗಳು ಗಿಫ್ಟ್, ಬರ್ಡೇ ಗಿಫ್ಟ್ ಇದು ಕಲ್ಲುಗಳು.
ಮುಕ್ಕಾಲ್ ಅಡಿ ಹಳ್ಳ ಇದೆ.
ಜನಗಳು ಕಾರಲ್ಲಿ ಓಡೋವಾಗ ಎದುರು ಹೊಡ್ಕೊಳ್ಳಿ, ಕಾರ್ ಗ್ಲಾಸ್ ಹೊಡೆದೋಗ್ಲಿ, ಬೈಕಲ್ಲಿ ಓಡೋ ತಿರ್ಗಿ ವಾಪಸ್ ಹೊಡ್ಲಿ ಮಕ್ಕಕ್ಕೆ.
ಸರ್, ಬೈಕ್ ಏನಾದ್ರು ಬಂದು ಇಲ್ಲಿ ತಿರುಗಿಸಿದ್ರೆ ಏನಾಗೋದು? ಸ್ಕಿಡ್ ಆಗಿ ಬಿದ್ದು ಕೈ ಕಾಲು ಹೊಡೆದೋಗುತ್ತಾ?
ಜನ ಬಿದ್ದಿರ್ತಾರೆ.
ನೋಡಿ
ಎಷ್ಟೋ ಜನ ಬಿದ್ದಿರ್ತಾರೆ ಇದೆಲ್ಲ ಮಳೆ ಮಳೆನಲ್ಲಿ, ಪಾಪ ಹೇಳ್ಕೊಳಲ್ಲ ಯಾರೂನು.
ಅಲ್ಲಿ ನೋಡಿ, ಅಲ್ಲೊಂದು ಅಲ್ಲೊಂದು ಹಳ್ಳ ಇದೆ,
ಇದು ಡ್ರೈನೇಜ್ ಮೋಸ್ಟ್ಲಿ
ಉದುಕು ಇದೆ. ಇದು ಮಳೆ ಬರ್ತಾ ಬರ್ತಾ ಇದು ಇಳಿಯುತ್ತೆ.
ಸರ್. ಹಂಗೆ ಕಸ
ಇಲ್ಲೊಂದು ಹಳ್ಳ, ಇದೊಂದು ಎರಡು ಇಂಚ್ ಹಳ್ಳ ಇದೆ.
ಇಲ್ಲಿ ನೋಡಿ ವೈರ್ಗಳು, ಫುಟ್ಪಾತು. ನಮ್ಮ ಬ್ಲೂಮಿಂಗ್ ಲೇಔಟ್ ಫುಟ್ಪಾತ್ ಇರೋದು ವೈರ್ಗಳು ಹಾಕೋಕ್ಕೆ, ಕಸ ಹಾಕೋಕ್ಕೆ, ಜನ ಓಡಾಡಕ್ಕಲ್ಲ. ಫುಟ್ಪಾತಲ್ಲಿ ಜನ ಓಡಾಡಿದ್ರೆ ಅದು ಅಕ್ಷಮ್ಯ ಅಪರಾಧ ಬೆಳಂದೂರಿನಲ್ಲಿ.
ಎಲ್ಲಿದೆ ಸರ್ ಫುಟ್ಪಾತ್?
ಅದು ಫುಟ್ಪಾತ್ ಅದು.
ಇದು ನೋಡಿ.
ಇಷ್ಟಕ್ಕೂ ಇಲ್ಲಿ ಟ್ರಾನ್ಸ್ಫಾರ್ಮರ್ ಬೇರೆ ಇದೆ, ಪಕ್ಕದಲ್ಲೇ ಟ್ರಾನ್ಸ್ಫಾರ್ಮರ್ ಇದೆ.
ಫುಟ್ಪಾತ್ ಇದು ಆರಾಮ ನಡ್ಕೊಂಡು ವಾಕ್ ಮಾಡ್ಬೋದು.
ಈ ಈ ಕೇಬಲ್ಗಳೆಲ್ಲ ಹಿಂಗಿದೆ, ಯಾವ ಕೇಬಲ್ ಅಲ್ಲಿ ಕರೆಂಟ್ ಇದೆ ಏನಿದೆ ಏನು ಗೊತ್ತಾಗಲ್ಲ ಸರ್. ಇದಕ್ಕಿಂತ ಮಹದೇವಪುರದಲ್ಲಿ ಇಬ್ರು ಸತ್ತಿದ್ದಾರೆ ಕರೆಂಟ್ ಶಾಕ್ ಹೊಡೆದು ಎರಡು ವರ್ಷದಲ್ಲಿ. ಈಗೂ ಮಳೆಗಾಲನೇ ಓಡ್ತಾ ಇದೆ. ಈ ರೀತಿ ಕೇಬಲ್ ಹಾಕಿದ್ರೆ ಯಾವ್ದ್ರಲ್ಲಿ ಕರೆಂಟ್ ಇದೆ ಯಾರಿಗೂ ಗೊತ್ತಿಲ್ಲ.
ಅದು ಒಂದು ದೊಡ್ಡ ಅಪಾರ್ಟ್ಮೆಂಟ್ ಮುಂದೆಗಡೆ.
ಹಾ, ಇದರಿಂದ ಈ ಸಲ ಯಾರಾದ್ರೂ ಅನಾಹುತ ಆಗಿ ಸತ್ರ ಯಾರು ಹೊಣೆ? ನೇರ ಶಾಸಕರೇ ಹೊಣೆ ಆಗ್ತಾರ ಇದಕ್ಕಿನ್ನ. ಪದೇ ಪದೇ ಸಾಯ್ತಾ ಇದ್ರೆ ಶಾಸಕರೇ ಹೊಣೆ ಆಗ್ಬೇಕಾಗುತ್ತಾ?
ಬನ್ನಿ ಇನ್ನೂ ತೋರಿಸುವ ಹಳ್ಳಗಳ ಪರಿಸ್ಥಿತಿ.
ನೋಡಿ ಫುಟ್ಪಾತ್ ಇದು, ಇದನ್ನ ಫುಟ್ಪಾತ್ ಅಂತಾರ ಇದನ್ನ. ನೋಡಿ ಮೋರಿ ಈ ತರ ಕಟ್ಕೊಂಡಿದೆ, ಇಲ್ಲಿ ಮೋರಿ ಈ ತರ ಕಟ್ಕೊಂಡಿದೆ.
ಓಹೋ
ಈ ರೀತಿ ಇದ್ರೆ ಡೆಂಗ್ಯೂನು ಬರುತ್ತೆ, ಕಾಲರಾ ಬರುತ್ತೆ, ಮಲೇರಿಯಾ ಬರುತ್ತೆ. ಎಲ್ಲಾ ವರ್ಲ್ಡ್ ಅಲ್ಲಿ ಎಷ್ಟು ರೋಗ ಇದೆಯೋ ಎಲ್ಲಾ ರೋಗನೂ ಉಲ್ಬಣ ಇಲ್ಲೇ ಆಗುತ್ತೆ. ಹೇಳ್ತಾರೆ ಬಿ ಬಿ ಎಂ ಪಿ ಅವರು ಟಾಸ್ಕ್ ಫೋರ್ಸ್ ರಚನೆ ಮಾಡಿದೀವಿ, ಎಲ್ಲಾ ವಾರ್ಡಲ್ಲೂ ನಾವು ಇನ್ಸ್ಪೆಕ್ಷನ್ ಬಿಟ್ಟಿದೀವಿ, ಎಲ್ಲ ಸಖತ್ತಾಗಿದೆ ಅಂತಾರೆ. ಆದ್ರೂ ನಾನೊಂದು ಹೇಳಕ್ ಇಷ್ಟಪಡ್ತೀನಿ, Mahadevapura number one hot spot ಆಗ್ಬಿಟ್ಟಿದೆ. ಮಲೇರಿಯಾ ಮಲೇರಿಯಾ ಡೆಂಗ್ಯೂ ಹರಡೋದ್ರಲ್ಲಿ ನಂಬರ್ ಒನ್ ಹಾಟ್ ಸ್ಪಾಟ್ ಆಗ್ಬಿಟ್ಟಿದೆ. ಇಲ್ಲಿನ ಆರೋಗ್ಯ ಅಧಿಕಾರಿಗಳು ಸುಮ್ಮನೆ ಕಣ್ಮುಚ್ಕೊಂಡೇನೋ ನಿದ್ದೆ ಮಾಡ್ತಾ ಇದಾರೆ ಅನ್ಕೊಳ್ತೀನಿ. ಇಲ್ಲಿ ನೋಡಿ ಟ್ರಾನ್ಸ್ಫಾರ್ಮರ್ ಇಂದ ವಯರೇ ಬಂದಿದೆ, ಸ್ಕಿನ್ ಆಗ್ಬಿಟ್ಟಿದೆ ನೋಡಿ ವೈರ್ಗಳು. ಸ್ಲೀವೇ ಇಲ್ಲ ನೋಡಿ ಅದಕ್ಕೆ,
ಮುಟ್ಟಬೇಡಿ. ಓ ಸಾರ್,
ಸ್ಲೀವೇ ಇಲ್ಲ ನೋಡಿ ಅದಕ್ಕೆ, ಫುಲ್ ಸ್ಕಿನ್ ಆಗೇ ಇದೆ.
ಕಂಬಿ ಟಚ್ ಆಗ್ತಾ ಇದೆ ಮೋಸ್ಟ್ಲಿ ಅದು.
ಕಂಬಿಗೆ ಟಚ್ ಆಗ್ತಾ ಇದೆ, ಆಲ್ರೆಡಿ ಟಚ್ ಆಗ್ತಾ ಇದೆ, ಮೋಸ್ಟ್ಲಿ ಎಲ್ಲ ಟಚ್ ಅಲ್ಲೇ ಇದೆ ಅದು.
ಕೈ ಕೈ ಜೋಪಾನ
ಇದರಿಂದ ಯಾರಿಗಾದ್ರೂ ಏನಾದ್ರೂ ಅಂದ್ರೆ ಯಾರು ಹೊಣೆ? ಯಾರು ನೋಡೋರಿಲ್ಲ. ಬೆಸ್ಕಾಂ ಅವ್ರೆ ಏನ್ ಮಾಡ್ತಾ ಇದಾರೆ ಇಲ್ಲಿ? ಆ ನಿಮ್ಗೆ ತಿಂಗ್ಳು ತಿಂಗ್ಳು ಮಾತ್ರ ಮೀಟರ್ ಬಿಲ್ ಬಂದಿಲ್ಲ ಅಂದ್ರೆ, ಪಾಪ ಮೂರ್ ತಿಂಗ್ಳು ಬಂದಿಲ್ಲ ಅಂದ್ರೆ ಕಟ್ ಮಾಡ್ಬಿಡ್ತೀರಲ್ರಿ, ಲೈನ್ನೇ ಕಟ್ ಮಾಡ್ಬಿಟ್ಟಿರಲ್ರಿ.
ಕಂಬಿ ಟಚ್ ಆಗ್ತಾ ಇದೆ ಸರ್ ಅದು.
ಈಗ ಸತ್ರ ಯಾರ್ರಿ ಹೊಣೆ? ಹಾ, ಯಾರು ಹೊಣೆ? ಇಲ್ಲೆಲ್ಲ ಸತ್ರ ಬನ್ನಿ, ಹಾಗೆ ತೋರಿಸ್ತೀವಿ ಬನ್ನಿ.
ಜೋಪಾನ.
ಸಮಸ್ಯೆ ಬೇಜಾನಿದೆ.
ಸಮಸ್ಯೆ ಸಿಕ್ಕಾಪಟ್ಟೆ ಇದೆ ಮಹದೇವಪುರನಲ್ಲಿ, ತುಂಬಾ ಸಮಸ್ಯೆನೇ ಇರೋದು ಇಲ್ಲಿ. ಸಮಸ್ಯೆ ಬಿಟ್ಟು ಬೇರೆ ಇಲ್ಲ ಇಲ್ಲಿ.
ಸಮಸ್ಯೆ ಮಾದೇಪುರ
ಹಾ,
ಹಳ್ಳ
ಇಲ್ಲಿ ನೋಡಿ ನೋಡಿ ಹಳ್ಳ, ಇಲ್ಲೊಂದ್
ತೆಗಿತಾರೆ, ಬಿಟ್ಬಿಡ್ತಾರೆ.
ಜಂಪ್, ಆಟ ಆಡ್ಬೋದು, ಆಟ ಆಡ್ಬೋದು.
ಮೂರ್ ಅಡಿ ಹಳ್ಳ.
ಮಕ್ಳನ್ನ ಕರ್ಕೊಂಬರೋಣ, ಜಂಪ್ ಜಂಪ್ ಬಂದು ಆಟ ಆಡ್ಸೋಣಲ್ಲ.
ಹೌದು, ಅದೇ ನಾ ಚಿಕ್ಕ ವಯಸ್ಸಲ್ಲಿ ಆಡ್ತಾ ಇದ್ವಲ್ಲ ಸರ್, ನದಿ ನದಿ ದಡ, ನದಿ ದಡ, ಹಿಂಗ ಆಡ್ಬೋದು ಅಷ್ಟೇ ಇಲ್ಲಿ. ಆ ತರ ಮಾಡಿಟ್ಟಿದ್ದೀರಾ.
ಒಂದು ಮಳೆ ಬಂದ್ಬಿಟ್ರೆ ನದಿನೇ ಆಗ್ಬಿಡ್ತಿದ.
ಇದಕ್ ನಗಿಯೋದ ಏನ್ ಹೇಳೋದ್ ಗೊತ್ತಿಲ್ಲ. ಮಹದೇವಪುರ ಹಾಳಾಗೋಗ್ಬಿಟ್ಟಿದೆ ಸರ್ ಇಲ್ಲಿ.
ಇಲ್ಲಿ ನೋಡಿ ರೋಡ್ ಮಧ್ಯದ ಹಳ್ಳ,
ಇಲ್ಲಿ ನೋಡಿ, ಇಲ್ಲೊಂದು ಹಳ್ಳ, ಅದಕ್ಕೊಂದು ಪ್ಯಾಚ್, ಆ ಪ್ಯಾಚ್ ಒಂದು ಹಂಪು, ಆ ಪ್ಯಾಚ್ ಕೂಡ ಕಳಬೇಕಮ್ಮ, ಅದೊಂದು ಹಂಪು ತರ ಹಾಕಿಟ್ಟಿದ್ದೀರ ಇಲ್ಲಿ.
ಆ ಪ್ಯಾಚ್ ಅಲ್ಲಿ ಕಳಪೆ ಕಾಮಗಾರಿ.
ಇಲ್ಲಿ ನೋಡಿ, ಎಲ್ಲ ನೋಡಿ ನೋಡಿ ಒಂದ್ಸಲ ಈ ಕಡೆ ನೋಡಿ. ಬಿ ಬಿ ಎಂ ಪಿ ಅವರು ವೆರಿ ವೆಲ್ ಆಗಿ ಮೇಂಟೈನ್ ಮಾಡಿದಾರೆ ಸರ್.
ಕೆಳಗಡೆ ದೊಡ್ಡ ಅಪಾರ್ಟ್ಮೆಂಟ್ ಇದೆ ಅಲ್ಲಿ.
ಓ, ಇದಕ್ಕೆ ಇರ್ಬೋದು ಗಾರ್ಡನ್ ಸಿಟಿ ಬದಲು ಈಗ ಸ್ಮಾರ್ಟ್ ಸಿಟಿ ಅಂತ ಚೇಂಜ್ ಮಾಡಿರೋದು. ಗಾರ್ಡನ್ ಸಿಟಿ ಆದ್ರೆ ಗಾರ್ಡನ್ ಎಲ್ಲ ಇರ್ಬೇಕಾಗುತ್ತೆ, ಗಾರ್ಬೇಜ್ ಅಂದ್ರೆ ಸ್ಮಾರ್ಟ್ ಆಗಿರುತ್ತೆ ಅಂತ ಈ ತರ ಏನಾದ್ರು ಹೇಳಿರ್ಬೋದೇನೋ ಇವರು.
ಗಾರ್ಬೇಜ್ ಮಂಜುಳಾ ಅರವಿಂದ್ ಲಿಂಬಾವಳಿ ಅವರೇ, ಇದು ಆರನೇ ನಿದರ್ಶನ. ನಿಮ್ಮ ಏನು ಇನ್ಎಫಿಷಿಯಂಟ್ ಗವರ್ನೆನ್ಸ್ ಇದೆಯೋ ಮಹದೇವಪುರದಲ್ಲಿ ಎದ್ದು ಕಾಣ್ತಾ ಇದೆ ಬೆಳಂದೂರಿನಲ್ಲಿ. ದಯವಿಟ್ಟು ಜನಗಳ ಪ್ರಾಣಕ್ಕೆ ಬೆಲೆ ಕೊಡಿ. ನಾವು ಕಟ್ಟೋ ತೆರಿಗೆ ಹಣ ನಮಗೆ ನಿಯತ್ತಾಗಿ ವಾಪಸ್ ಕೊಡಿ. ಬಿ ಬಿ ಎಂ ಪಿ ಅಧಿಕಾರಿಗಳು ಕೂರ್ಸ್ ಕೇಳಿ, ಇನ್ನೇನ್ರಿ ಕೆಲಸ ನಿಮಗೆ? ನೀವು ಸಂಬಳ ತಗೊಳ್ಳೋದು ನಮ್ಗಳ ಕೆಲಸ ಮಾಡೋದಕ್ಕೆ ತಾನೆ, ಇನ್ನೇನು ಕೆಲಸ ನಿಮಗೆ? ದಯವಿಟ್ಟು ಈ ಪ್ರಾಬ್ಲಮ್ನ ಸಾರ್ಟ್ ಔಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಧನ್ಯವಾದಗಳು.
ನೋಡಿದ್ರ, ಇದೇ ಥರ ಆಮ್ ಆದ್ಮಿ ಪಕ್ಷ ನಿರಂತರವಾಗಿ ಪ್ರತಿಭಟನೆ ಮಾಡ್ತಾ ಇದೆ. ಅದಕ್ಕೆ ಅಧಿಕಾರಿಗಳು, ಶಾಸಕರು ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡಿಲ್ಲ ಅಂದರೆ ಅವರ ವ್ಯಕ್ತಿತ್ವಕ್ಕೆ, ಅವರು ಮಾಡುವಂಥ ಕೆಲಸ ಕಾರ್ಯಗಳಿಗೆ ಗೌರವ ಇರೋದಿಲ್ಲ, ಮನ್ನಣೆ ಇರೋದಿಲ್ಲ. ಜನಗಳು ಚೀತು ಅಂತ ಉಗಿಯುವಂಗಾಗತ್ತೆ. ಅಲ್ಲ, ಯಾರು ಎದುರುಗಡೆ ಹೇಳೋದಿಲ್ಲ, ಹಿಂದ್ಗಡೆ ಯಾರೋ ಉಗಿತಾರೆ, ಏ ಥೂ ಅಂತೇಳಿ. ಆ ಸ್ಥಿತಿ ತಂದ್ಕೋಬಾರ್ದು. ಅಟ್ಲೀಸ್ಟ್ ಅತಿ ಹೆಚ್ಚು ಟ್ಯಾಕ್ಸ್ ಕಟ್ಕೊಳ್ಳುವಂಥ ಮಹದೇವಪುರ ಕ್ಷೇತ್ರದಲ್ಲಿ ಒಂದಿಷ್ಟು ಮೂಲಭೂತ ಸೌಕರ್ಯ, ರಸ್ತೆ, ಚರಂಡಿ, ಫುಟ್ಪಾತ್ ಇಂಥವು ಆದರೆ ಒಳ್ಳೆಯದು ಮಾಡ್ತಾರನ್ನುವ ವಿಶ್ವಾಸ ನಮಗಿದೆ. ಮತ್ತೊಂದು ಸುದ್ದಿಯೊಂದಿಗೆ ನಾಳೆ ಭೇಟಿಯಾಗೋಣ. ನಮಸ್ಕಾರ.